ಎಸ್ ನಮಸ್ತೆ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಗಾಡಿ ಮಾಲೀಕರು ಮತ್ತು ಡ್ರೈವರಿಗೆ ಬರ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನು ಹೇಗೆ ಸಾಲ್ವ್ ಮಾಡ್ಕೋಬಹುದು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ ಗೆಳೆಯರೇ. ಇದುವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸ್ತಾ ಇರುವ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಏಕೆ ತಂದರೆ ನಾನುಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಗೆಳೆಯರೇ. ಹಾಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ ಗೆಳೆಯರೇ. ನೋಡಿ, ಈಗ ಕಾಮನ್ ಆಗಿ ಗಾಡಿ ಮಾಲೀಕರಿಗೆ ಮತ್ತು ಡ್ರೈವರ್ಗಳಿಗೆ ಬರ್ತಕ್ಕಂತಹ ಪ್ರಾಬ್ಲಮ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಗೆಳೆಯರೇ. ಈಗಂತ್ರ ಮಳೆಗಾಲ ಸ್ಟಾರ್ಟ್ ಆಗ್ಯದ. ಈಗ ಮಳೆಗಾಲ ಚಾಲು ಆಗಿದ್ದರಿಂದ ಗಾಡಿಗಳು ಜಲ್ದಿ ಜಲ್ದಿ ಲೋಡ್ ಆಗುವುದಿಲ್ಲ. ಮಳೆ ಬೀಳ್ತಾ ಇರುವ ಕಾರಣದಿಂದ ಇದು ಜಲ್ದಿ ಲೋಡ್ ಆಗೋದಿಲ್ಲ. ಲೋಡಿಂಗ್ ಅಂತೂ ತುಂಬಾ ಕಡಿಮೆ ಇವೆ. ಹಾಗಾಗಿ ಮಳೆಗಾಲದಲ್ಲಿ ಲೋಡಿಂಗ್ ಕಡಿಮೆ ಸಿಗುತ್ತದೆ. ಈಗ ಗಾಡಿಗಳಂತೂ ಟೋಟಲಿ ಜಾಸ್ತಿ ಆಗಿದ್ದಾವೆ. ಆನಂತರ ಗಾಡಿಗಳು ಪ್ರತಿ ವರ್ಷ ಬೇರೆ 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 ಮಾಡೆಲ್ಗಳನ್ನು ತೆಗಿತಾ ಇದ್ದಾರೆ. ಬೇರೆ ಮಾಡೆಲ್ಗಳನ್ನು ತೆಗೆದು ಟನೇಜ್ ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎರಡು ಮೂರು ಗಾಡಿಗಳಲ್ಲಿ ಹೋಗ್ತಕ್ಕಂಥ ಮಟ್ರಿಯಲ್ ಏನಿರುತ್ತೆ ಅದು ಒಂದೇ ಗಾಡಿಯಲ್ಲಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಒಂದೇ ಗಾಡಿಗೆ ಒಂದು ಲೋಡಿಂಗ್ ಸಿಗ್ ಸಿಗ್ ಸಿಗ್ತಾ ಇದೆ. ಅದಕ್ಕೋಸ್ಕರ ಗೆಳೆಯರೇ, ನಾವು ಹಳೆ ಗಾಡಿ ಇದ್ದವರು ಏನು ಮಾಡಬೇಕಪ್ಪ ಅಂತಂದರೆ, ನೋಡಿ, ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಟ್ರಾನ್ಸ್ಪೋರ್ಟ್ ಮುಂದೆ ಗಾಡಿಗಳನ್ನು ನಿಂದ್ರಿಸಿ ಅಲ್ಲಿ ಎರಡರಿಂದ ಮೂರು ದಿನಗಳ ಕಾಲ ನಾವು ಕಾಲವನ್ನು ಕಳೆಯಬೇಕಾಗತ್ತೆ. ಆದರೂ ಕೂಡ ಲೋಡಿಂಗ್ ಸಿಗೋದಿಲ್ಲ ಗೆಳೆಯರೇ. ಹಾಗಾಗಿ ಮತ್ತು ಬಾಡಿಗೆಗಳು ಕೂಡ ತುಂಬಾ ಲಾಸ್ ಮಾಡ್ತಾ ಇದ್ದಾರೆ ಟ್ರಾನ್ಸ್ಪೋರ್ಟ್ದವರು. ಯಾಕೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೇನೆ, ಒಂದು ಕೊಲ್ಹಾಪುರ ಟು ಬೆಂಗಳೂರು ಗಾಡಿ ಲೋಡ್ ಮಾಡಬೇಕಾದ್ರೆ ಹದಿನೆಂಟು ನೂರು ರೂಪಾಯಿ ಬಾಡಿಗೆ ಪರ್ ಟನ್ಗೆ ಇರುತ್ತೆ ಅಂತೇಳಿ ತಿಳ್ಕೊಳ್ಳಿ. ಅದರಲ್ಲಿ ಟ್ರಾನ್ಸ್ಪೋರ್ಟ್ದವ ಕಮಿಷನ್ ತಿಂದು ಏನು ಮಾಡ್ತಾ ಇದ್ದೇನಪ್ಪ ಅಂತಂದರೆ ಹದಿನೇಳು ನೂರ ಐವತ್ತು ರೂಪಾಯಿ ರೇಟ್ ಪರ್ ಟನ್ ಅಂತೇಳಿ ಇದೆ ಅಂತೇಳಿ ಹೇಳ್ತಾ ಇರ್ತಾರೆ. ಆನಂತರ ಗಾಡಿ ಲೋಡಿಂಗ್ಗೆ ಹೋದ ಹೋದ ಮೇಲೆ ಅವರು ಐವತ್ತು ರೂಪಾಯಿ ಅಂತೆ ವಸೂಲಿ ಕೊಡಬೇಕಾಗತ್ತೆ ಅಂಥೇಳಿ ಹೇಳ್ತಿರ್ತಾರೆ ಗೆಳೆಯರೇ. ಇದನ್ನು ತಪ್ಪಿಸಲಿಕ್ಕೆ ಒಂದು ಆ್ಯಪ್ ಇದೆ. ಯಾವುದೇ ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ನಾವು ಯಾವುದೇ ಬಾಡಿಗೆಯನ್ನು ಕೇಳೋ ಅವಶ್ಯಕತೆ ಇಲ್ಲ. ಬಾಡಿಗೆ ರೇಟ್ ಏನು ನಡೆದಿದೆ ಅಂಥೇಳಿ ಆ್ಯಪ್ ಮುಖಾಂತರ ನಾವು ತಿಳ್ಕೊಳ್ಬಹುದು. ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ದ ಒಂದು ಇದರಲ್ಲಿ ರಿಜಿಸ್ಟರ್ ಆಗಿದ್ದಾವೆ. ಭಾಳಷ್ಟು ಟ್ರಾನ್ಸ್ಪೋರ್ಟ್ಗಳು ಇದರಲ್ಲಿ ರಿಜಿಸ್ಟರ್ ಆಗಿ ಆಗಿರುವಂಥದ್ದು ಗೆಳೆಯರೇ.
ಇದರಿಂದ ನಾವು ನಮ್ಮ ಒಂದು ಟ್ರಕ್ ಅಥವಾ ಸರಕು ಸಾಗಾಣಿಕೆ ವಾಹನಗಳನ್ನು ಈಸಿಯಾಗಿ ಲೋಡ್ ಮಾಡಬಹುದು. ಫೋರ್ ವೀಲರ್ ಹಿಡ್ಕೊಂಡು ಟೇಲರ್ ತನಕ ಎಷ್ಟು ಗಾಡಿಗಳು ಸರಕು ಸಾಗಾಣಿಕೆದಲ್ಲಿ ಬರ್ತಕ್ಕಂಥ ಎಲ್ಲ ಗಾಡಿಗಳಿಗೆ ಒಂದು ಲೋಡನ್ನು ಈ ಆ್ಯಪ್ ಮುಖಾಂತರ ಸಿಗತ್ತೆ ಗೆಳೆಯರೆ. ಆ ಆ್ಯಪನ್ನು ಯಾವುದು ಅಂಥೇಳಿ ತಿಳ್ಕೊಳ್ಳೋಣ ಬನ್ನಿ.
ಎಸ್ ಗೆಳೆಯರೆ, ಆ್ಯಪ್ ಅನ್ನು ತೋರಿಸ್ತಾ ಇದ್ದೇನೆ, ಯಾವ ಥರ ಆ್ಯಪ್ ಇದೆ ಅಂತ ಹೇಳಿ. ನೀವು ಮೊಬೈಲ್ದಲ್ಲಿ ಹೋಗಿ ಪ್ಲೇ ಸ್ಟೋರ್ ಸರ್ಚ್ ಮಾಡಿ ಗೆಳೆಯರೆ. ಪ್ಲೇ ಸ್ಟೋರ್ ಸರ್ಚ್ ಮಾಡಿದಾಗ ಈ ತರ ಪ್ಲೇ ಸ್ಟೋರ್ ಸರ್ಚ್ ಮಾಡಿ, ಆನಂತರ ಪ್ಲೇ ಸ್ಟೋರ್ ಅನ್ನು ಓಪನ್ ಮಾಡ್ಕೊಳ್ಳಿ ಗೆಳೆಯರೆ. ಓಪನ್ ಆದ ತಕ್ಷಣ ಇಲ್ಲಿ ನೋಡಿ, ಸರ್ಚ್ ಬಾಕ್ಸ್ ದಲ್ಲಿ ಟೈಪ್ ಮಾಡಿ ಬ್ಲ್ಯಾಕ್ ಬಕ್ ಅಂತ ಹೇಳಿ. ಬ್ಲ್ಯಾಕ್ ಬಕ್ ಬಾಸ್ ಅಂತೇಳಿ ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ಬ್ಲ್ಯಾಕ್ ಬಕ್ ಬಾಸ್ ಮೇಲೆ ಕ್ಲಿಕ್ ಮಾಡಿ. ಬ್ಲ್ಯಾಕ್ ಬಕ್ ಬಾಸ್ ಮೇಲೆ ಕ್ಲಿಕ್ ಮಾಡಿದಾಗ ಬ್ಲ್ಯಾಕ್ ಬಕ್ ಒಂದು ಒಂದು ಆ್ಯಪ್ ಅನ್ನು ಬರುತ್ತೆ ಗೆಳೆಯರೆ. ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೇನೆ, ಅದಕ್ಕೋಸ್ಕರ ನಾನು ಡೈರೆಕ್ಟ್ ಆಗಿ ನಿಮಗೆ ಆ್ಯಪ್ ಮುಖಾಂತರ ಯಾವ ಥರ ಆ್ಯಪ್ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ ಗೆಳೆಯರೆ. ರಿಜಿಸ್ಟರ್ ಆದ ನಂತರ ಆ್ಯಪ್ ಅನ್ನು ಓಪನ್ ಮಾಡ್ಕೊಳ್ಳಿ. ಆ್ಯಪ್ ಅನ್ನು ಓಪನ್ ಆದ ತಕ್ಷಣ ಗೆಳೆಯರೆ, ಈ ತರ ಕಾಣಿಸುತ್ತೆ. ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಬಯೋಡಾಟಾವನ್ನು ಇಲ್ಲಿ ಕಾಣಿಸುತ್ತೆ ಗೆಳೆಯರೆ. ಕೆ ವೈ ಸಿ ಇದೆ, ಕೆ ವೈ ಸಿ ಅನ್ನು ಮಾಡ್ಕೋಬೇಕಾಗತ್ತೆ. ಆನಂತರ your trucks, ನಿಮ್ಮ ಮಲ್ಟಿಪ್ಲೈ ಟ್ರಕ್ಸ್ ಇದ್ವಪ್ಪ ಅಂತಂದ್ರೆ ಅವನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೇಕು, ಆ್ಯಡ್ ಮಾಡ್ಲಿಕ್ಕೆ ಒಂದು ಆಪ್ಷನ್ಸ್ ಅನ್ನು ಕೊಟ್ಟಿರುವಂಥದ್ದು. ಆನಂತರ ಡ್ರೈವರ್ ನಂಬರ್ಸ್ ಕೂಡ ಇಲ್ಲಿ ಆ್ಯಡ್ ಮಾಡ್ಲಿಕ್ಕೆ ಒಂದು ಆಪ್ಷನ್ ಅನ್ನು ಕೊಟ್ಟಿರುವಂತದ್ದು ಗೆಳೆಯರೆ. ಆನಂತರ diesel O T P numbers, diesel ಕೂಡ ಇದರಿಂದ ಕ್ಯಾಶ್ ಬೆನಿಫಿಟ್ಸ್ ಇರುತ್ತೆ. ಡೀಸೆಲ್ ಹಾಕೊಂಡ್ರೆ ಅದನ್ನು ಕೂಡ ಇದರಿಂದ ಮಾಡಬಹುದು ಗೆಳೆಯರೆ. ಗೆಳೆಯರೆ ನೋಡಿ, ಇಲ್ಲಿ ಲೋಡ್ ಹೇಗೆ ಹುಡುಕೋದಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಫೈಂಡ್ ಲೋಡ್ಸ್ ಅಂತೇಳಿ ಇದೆ ನೋಡಿ. ಇಲ್ಲಿ ಫೈಂಡ್ ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಫೈಂಡ್ ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ ಆನಂತರ ಇಲ್ಲಿ ಫ್ರಾಮ್ ಅಂತ ಹೇಳಿ ಇದೆ, ಫ್ರಾಮ್ ಮೇಲೆ ಟಚ್ ಮಾಡಿಬಿಡಿ. ಅಲ್ಲಿ ನೋಡಿ, ಈಗ ಕೊಲ್ಲಾಪುರ್ ಟು ಕೊಲ್ಲಾಪುರದಲ್ಲಿ ಗಾಡಿ ಇದೆ ಅಂತೇಳಿ ತಿಳ್ಕೊಳ್ಳಿ. ಕೊಲ್ಲಾಪುರ್ ಹಾಕಿದ್ದೀನಿ, ಲೋಡಿಂಗ್ ಪಾಯಿಂಟ್ ಅಂತೇಳಿ ಬಂದಿದೆ, ಅದರಲ್ಲಿ ಕೊಲ್ಲಾಪುರ್ ಸೆಲೆಕ್ಟ್ ಮಾಡಿದ್ದೀನಿ ಗೆಳೆಯರೆ. ಆನಂತರ ಇಲ್ಲಿ ನೋಡಿ, ಎಂಟರ್ ಅನ್ಲೋಡಿಂಗ್ ಪಾಯಿಂಟ್ ಅಂತೇಳಿ ಬರುತ್ತೆ. ಇಲ್ಲಿ ಅನ್ಲೋಡಿಂಗ್ ಅಂತಂದ್ರೆ ನಿಮ್ಗೆ ಯಾವ ಲೈನಿಗೆ ಹೋಗ್ಬೇಕು, ಯಾವ ಊರದೊಂದು ಲೋಡ್ ಅನ್ನು ಹುಡುಕಾಡ್ಬೇಕು ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬೆಂಗಳೂರನ್ನೇ ಟೈಪ್ ಮಾಡ್ತಾ ಇದ್ದೇನೆ. ಬೆಂಗಳೂರಿಗೋಸ್ಕರ ಲೋಡ್ ಎಲ್ಲೆಲ್ಲಿಂದ ಇವೆ ಅನ್ನೋದನ್ನು ಇಲ್ಲಿ ಲಿಸ್ಟ್ ತೋರಿಸ್ತಾ ಇದೆ ನೋಡಿ ಗೆಳೆಯರೆ. ಇಲ್ಲಿ Belgaum Karnataka to Bengaluru ten ಒಂದು ಟೆನ್ ಟನ್ ಒಂದು ರಿಕ್ವೈರ್ಮೆಂಟ್ ಇದೆ. ಇದಕ್ಕೆ ಸಿಕ್ಸ್ ಟೈರ್ಸ್ ಬೇಕಾಗುತ್ತೆ ಗೆಳೆಯರೆ. ಈ ತರ ನೀವು ಸರ್ಚ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಟ್ರಾನ್ಸ್ಪೋರ್ಟರ್ಸ್ ಇಲ್ಲಿ ಇವೆ ನೋಡಿ. ಹೊಸಪೇಟೆ ಟು ತುಮಕೂರು ಅಂತೇಳಿನೂ ಲೋಡ್ ಇದೆ ನೋಡಿ ಗೆಳೆಯರೆ. ಕೊಪ್ಪಳ ಟು ಹೊಸಕೋಟೆ ಅಂತೇಳಿನೂ ಇದೆ. ಈ ತರ ಲೋಡ್ ಅನ್ನು ಸರ್ಚ್ ಮಾಡಬಹುದು ಗೆಳೆಯರೆ. ನಿಮ್ಗೆ ನಿಮ್ಮ ಯಾವ ಗಾಡಿ ಇದೆ ಆ ಗಾಡಿಗೋಸ್ಕರ ಇಲ್ಲಿ ಒಂದೂವರೆ ಟನ್, ಒಂದು ಟನ್ ದಿಂದ ನಲವತ್ತು, ಐವತ್ತು, ಅರವತ್ತು ಟನ್ ತನನು ಇಲ್ಲಿ ಲೋಡ್ ಸಿಗುತ್ತವೆ ಗೆಳೆಯರೆ. ಹಾಗಾಗಿ ಈ ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಎಲ್ಲಿ ಒಂದು ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ ಗೆಳೆಯರೆ, ನಿಮ್ಗೆ ಸೆಟ್ ಅಲರ್ಟ್ ಮೇಲೆ ಹೀಗೆ ಕ್ಲಿಕ್ ಮಾಡಿದ್ರೆ ಅಲರ್ಟ್ ಸೆಟ್ ಆಗುತ್ತೆ. ನೀವು ಏನಾದ್ರೂ ಇಂಟರ್ನೆಟ್ ಅನ್ನು ಆನ್ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ತಕ್ಷಣ ಆಗಿ ಅಲ್ಲಿ ಒಂದು ಲೋಡ್ ಲೋಡ್ ಪೋಸ್ಟಿಂಗ್ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಗೆಳೆಯರೆ. ಈ ತರ ಈ ಆ್ಯಪ್ ಅನ್ನು ಇರುವಂತದ್ದು. ಆ ನಂತರ ಇಲ್ಲಿ ಲೋಡಿಂಗ್ ಬಂದ ತಕ್ಷಣ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ನೀವು ಬೆಳಗಾಂ ಟು ಬೆಂಗಳೂರು ಹೊಂಟಿದ್ದೀರಪ್ಪ ಅಂತಂದ್ರೆ ಇಲ್ಲಿ ಕಾಲ್ ಅಂತೇಳಿ ಬಂದಿದೆ ನೋಡಿ. ಇಲ್ಲಿ ಕಾಲ್ ಮೇಲೆ ಕ್ಲಿಕ್ ಮಾಡಿ
ಮಾಡಿ ಗೆಳೆಯರೆ. ಕಾಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ಕಾಂಟ್ಯಾಕ್ಟಿಗೆ ಒಂದು ಟ್ರಾನ್ಸ್ಪೋರ್ಟರ್ ಕಾಂಟ್ಯಾಕ್ಟಿಗೆ ಒಂದು
ರಿಡೈರೆಕ್ಟ್ ಡಯಲ್ ಆಗುತ್ತೆ ಗೆಳೆಯರೆ.
ಗೆಳೆಯರೆ.
ಈ ತರ
ಈ ತರ
ಈ ತರ ನೀವು ಟ್ರಾನ್ಸ್ಪೋರ್ಟರ್ ಅವರಿಗೆ ಒಂದು ನೀವು ಕನೆಕ್ಟಿವಿಟಿ ಹೊಂದ್ಕೋಬಹುದು ಗೆಳೆಯರೆ.
ಒಂದು
ಈ ಆ್ಯಪ್ ಅನ್ನು ಯೂಸ್ ಮಾಡಿಕೊಂಡು ನಾನು ಬಹಳಷ್ಟು ಲೋಡ್ಗಳಿಗೆ ನಾನು ನನ್ನ ವೈಯಕ್ತಿಕ ಗಾಡಿಯನ್ನು ಕಳಿಸಿದ್ದೇನೆ.
ಕಳಿಸಿದ್ದೇನೆ.
ನಿಮಗೂ ಕೂಡ ಇಷ್ಟವಾದರೆ ಈ ಆ್ಯಪ್ ಅನ್ನು ಯೂಸ್ ಮಾಡ್ಕೊಳ್ಳಿ ಗೆಳೆಯರೆ.
ಇಷ್ಟವಾದರೆ
ಯೂಸ್ ಮಾಡಿಕೊಂಡು ನಿಮ್ಮ ಗಾಡಿಗೆ ಈಸಿಯಾದ ವೇದಲ್ಲಿ ಒಂದು ಲೋಡಿಂಗ್ ಅನ್ನು ಹುಡುಕಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಗೆಳೆಯರೆ.
ವೇದಲ್ಲಿ ಲೋಡಿಂಗ್ ಅನ್ನು
ಜಲ್ದಿ ಜಲ್ದಿ ಲೋಡು ಕೂಡ ಇದ್ರ ಮೇಲೆ ಸಿಗುತ್ತೆ
ಜಲ್ದಿ ಜಲ್ದಿ ಸಿಗುತ್ತೆ.
ಸೊ ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಗೆಳೆಯರೆ.
ಲೈಕ್ ಮಾಡಿ ಮತ್ತು ಗೆಳೆಯರೆ.
ಹೀಗೇನೆ ನಿಮ್ಮ ಸಪೋರ್ಟ್ ನನಗೆ ಇರಲಿ.
ಇರಲಿ.
Thank you, thank you so much.
Thank you so much.
ಏನೇ ಡೌಟ್ ಇದ್ರು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ದಲ್ಲಿ ಒಂದು ನಂಬರ್ ಅನ್ನು ಕೊಟ್ಟಿರ್ತೇನೆ.
ಏನೇ
ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು ಗೆಳೆಯರೆ.
ಕೇಳಬಹುದು ಗೆಳೆಯರೆ.
ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ದಲ್ಲಿ ಕಮೆಂಟ್ ಮಾಡಿ ಕೂಡ ನೀವು ಕೇಳಬಹುದು.
ಕೇಳಬಹುದು.
Thank you, thank you so much.
Thank you so much.